ಏನು ನನ್ನ ಮೇಲೆ ಸುಳ್ಳು ಆರೋಪಗಳ ಬಂದಿತ್ತು ಪತ್ರಿಕೆಗಳಲ್ಲಿ ಟಿ ಟಿವಿನಲ್ಲಿ ನೂರಕ್ಕೆ ನೂರು ನಿರಾಧಾರ ನಮ್ಗೂ ಆಕೆಗೆ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ ಎಲ್ಲಾ ವಿಚಾರಗಳನ್ನ ಪೊಲೀಸ್ ಇಲಾಖೆ ಅಧಿಕಾರಿಗಳ ನಾನು ಸ್ಪಷ್ಟಪಡಿಸಿದ್ದೀನಿ ನನ್ಗೆ ಸ್ನೇಹಿತರು ಅಲ್ಲ ಫ್ರೆಂಡು ಅಲ್ಲ ಸಾರ್ವಜನಿಕವಾಗಿ ಜೀವನದಲ್ಲಿ ಒಬ್ಬ ಎಮ್ ಎಲ್ ಎ ಒಬ್ಬ ಮಾಜಿ ಮಂತ್ರಿ ಅಂದ್ರೆ ಸಾರ್ವಜನಿಕ ಜನ ಬಂದೇ ಬರ್ತಾರೆ ಆತರ ನಮ್ಮನೆ ಬಂದೋಗಿರೋದ್ ಬಿಟ್ರೆ ನನ್ನ ಮಕ್ಕಳ ಮೇಲೆ ನಮ್ಮ ಹೆಸರು ಕೂಡ ಕೂಡ ಟಿವಿನಲ್ಲೂ ಕೂಡ ಬಂದ್ಬಿಡ್ತು ಯಾವುದೇ ರೀತಿಯಾದಂತ ನಮ್ಮ ಮಕ್ಕಳಿಗಾಗ್ಲಿ ಆಕೆಗಾಗ್ಲಿ ನನಗಾಗ್ಲಿ ಸಂಬಂಧನೂ ಇಲ್ಲ ಪರಿಚಯನೂ ಇಲ್ಲ ಒಂದ್ ಇಪ್ಪತ್ತೈದು ದಿವಸ ಬಂದೋಗಿರ್ತಕ್ಕಂಥದ್ದು ನಮ್ಮ ಮನೆಗೆ ಹಾಗಾಗಿ ಈ ಮಾಧ್ಯಮಗಳಲ್ಲಿ ತಾವು ಮತ್ತೆ ಅದನ್ನ ಪ್ರಸಾರ ಮಾಡಬಾರ್ದು ಅಂತಕ್ಕಂಥ ಮಾತನ್ನ ತನ್ನಲ್ಲಿ ಹೇಳ್ತಾ ತಾವೆಲ್ಲ ಕೂಡ ಒಂಬತ್ತು ಗಂಟೆಯಿಂದ ಇಲ್ಲಿ ಕಾತಿದ್ರೆ ನಾನು ಎಲ್ಲಾ ಮಾಹಿತಿಯನ್ನು ಕೂಡ ಇಲಾಖೆಗೆ ತಿಳಿಸಿದ್ದೀನಿ ಅಂತ ಹೇಳ್ತಾ ನನ್ನ ಮಾತು ಹೇಳ್ತೀನಿ ಇವತ್ತು ನೋಟಿಸ್ ಕೊಟ್ಟಿದ್ರು ಏನೆಲ್ಲ ಪ್ರಶ್ನೆಗಳು ಕೇಳಿದ್ರು ಯಾವ ವಿಚಾರ ಕೊಟ್ಟಿದ್ರು ಅದೇ ಹೇಳಿದ್ದು ಅದೇನೆ ನೋಟಿಸ್ ಕೊಟ್ಟಿದ್ರು ನಿಮ್ಗೆ ಎಷ್ಟು ದಿವಸ ಆಯ್ತು ಪರಿಚಯ ಆಗಿ ಹೆಂಗೆ ಏನಂತೆಲ್ಲ ಹೇಳಿ ಡೀಟೇಲಲ್ಲಿ ಕೇಳಿದ್ರು ಆರು ತಿಂಗಳ ಮುಂಚೆ ನಮ್ಗೆ ಪರಿಚಯ ಆಗಿದ್ದು ಅಷ್ಟು ಬಿಟ್ಟರೆ ಅಂಗಡಿ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಮ್ಗೇನು ಗೊತ್ತಿಲ್ಲ ಇದು